ಸೊ ಇವತ್ತು solar eclipse ಇದೆ. ಸೊ ಅಮೇರಿಕಾ ಮತ್ತು ಮೆಕ್ಸಿಕೋ ಮತ್ತು ಈ ಕೆನಡಾ, ಈ ಮೂರು ದೇಶದಲ್ಲಿ ಮಾತ್ರ ಅದು ಲೈಕ್ solar eclipse ಆಗೋದು. ಸೊ ಸ್ಪೆಸಿಫೈ ಗ್ಲಾಸಲ್ಲೇ ನೋಡಬೇಕಂತ ಅದಕ್ಕೆ ಇದ್ರಲ್ಲಿ ನೋಡ್ತಾ ಇದ್ದೀನಿ. ಆದರೆ ಜಾಸ್ತಿ ನೋಡಲ್ಲ, ಸ್ವಲ್ಪ ನೋಡ್ತೀನಿ ಅಷ್ಟೇ. ಫುಲ್ಲು ಡಾರ್ಕ್ ಆಗಿಬಿಟ್ಟಿದೆ. ಎಷ್ಟು ಡಾರ್ಕ್ ಆಗಿದೆ ಅಂದರೆ ಈಗ ಮಧ್ಯಾಹ್ನ ಎರಡೂವರೆ, ಫುಲ್ಲು ಡಾರ್ಕ್ ಆಗಿಬಿಟ್ಟಿದೆ. ನೋಡಿದೆ ಇಲ್ಲಿದೆ ಸೂರ್ಯ, ನೋಡೋಕ್ಕಾಗಲ್ಲ.
ನೋಡಿ, ನೀವು solar eclipse ನೋಡ್ಬೋದು. ಸೊ ನಮ್ಮ ಸ್ಟೇಟಲ್ಲಿ ಅಷ್ಟೊಂದು ಆಗಿಲ್ಲ, ನಾನಿರೋ ಜಾಗದಲ್ಲಿ ಸ್ವಲ್ಪ ಆಗಿದೆ, ಸ್ವಲ್ಪ ಡಾರ್ಕ್ ಆಗಿತ್ತು ಅಷ್ಟೇ, ಜಾಸ್ತಿ ಆಗಿರಲಿಲ್ಲ. ಈಗ solar eclipse ಅಂದರೆ ಏನಂತ ನೋಡ್ಕೊಳೋಣ. solar eclipse ಅಂದರೆ ಮೂನ್ ಬಂದ್ಬಿಟ್ಟು, ಅಂದರೆ ಚಂದ್ರ ಬಂದ್ಬಿಟ್ಟು ಭೂಮಿ ಮತ್ತು ಸೂರ್ಯ ಮಧ್ಯೆ ಬಂದು ನಿಂತ್ಕೊತಾನೆ. ಸೊ ಅದು ಫುಲ್ಲು ಚಂದ್ರ ಫುಲ್ಲು ಬ್ಲಾಕ್ ಮಾಡಿಬಿಡ್ತಾನೆ, ಭೂಮಿ ಮತ್ತು ಸೂರ್ಯನ ಫುಲ್ಲು ಕಂಪ್ಲೀಟಾಗಿ ಆವರಿಸ್ಕೊಂಡ್ಬಿಡ್ತಾನೆ. ಇದೇ solar eclipse ಅಂತ ಕರೀತಾರೆ. ಈ solar eclipse basically ಮೂರು ದೇಶದಲ್ಲಿ ಮಾತ್ರ ನಡೆದಿದೆ ಈ ವರ್ಷ. ಅದು ಅಮೇರಿಕಾ, ನಾರ್ತ್ ಅಮೇರಿಕಾ ಮತ್ತು ಮೆಕ್ಸಿಕೋ ಮತ್ತು ಕೆನಡಾದಲ್ಲಿ ಮಾತ್ರ. ಇಲ್ಲಿ ಯಾವುದೋ ಒಂದು ನ್ಯೂಸ್ ಚಾನೆಲ್ದು ಹಾಕಿದ್ದೀನಿ, ನಾಸಾ ನ್ಯೂಸ್ ಚಾನೆಲ್ದು. ಸೊ ಅದು ಹೇಗೆ ಕ್ರಾಸ್ ಮಾಡ್ತಾ ಇದೆ, ಲೈಕ್ ಮೂನ್ ಹೇಗೆ, ಅಂದರೆ ಚಂದ್ರ ಹೇಗೆ ಪ ಸನ್ ಲೈಕ್ ಸೂರ್ಯನ ಬ್ಲಾಕ್ ಮಾಡಿದ್ದಾನೆ ನೋಡಿ ಇಲ್ಲಿ. ಸೊ ಇದೊಂದು ಸ್ವಲ್ಪ ಬ್ರೈಟ್ನೆಸ್, ಅಂದರೆ ಸನ್ಲೈಟಿಂದ ಒಂದು ಸ್ವಲ್ಪ ಬ್ರೈಟ್ನೆಸ್ ಬರ್ತಾ ಇದೆ. ಆದರೆ ಕಂಪ್ಲೀಟಾಗಿ ಆವರಿಸ್ಕೊಂಡ್ಬಿಡ್ತಾನೆ ಚಂದ್ರ ಒನ್ ಟಾ ಪಾಯಿಂಟ್ ಆಫ್ ಟೈಮಲ್ಲಿ. ಯಾವಾಗ ಚಂದ್ರ ಭೂಮಿನ ಮತ್ತು ಸೂರ್ಯನ ಅರ್ಧ ಆವರಿಸ್ಕೊಂಡಿರ್ತಾನೋ ಆವಾಗ ನಮ್ಮ ರಿಯಲ್ ಐಸಲ್ಲಿ ನೋಡೋಂಗಿಲ್ಲ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಸ್ಪೆಕ್ಸ್ ಯೂಸ್ ಮಾಡ್ಬೋದು, ಒಂದು ಸ್ಪೆಸಿಫೈಡ್ ಸ್ಪೆಕ್ಸ್ ಯೂಸ್ ಮಾಡಿದ್ರೆ ಏನಾಗಲ್ಲ, ಆವಾಗ ನೋಡ್ಬೋದು ಈ ಥರ. ನೋಡಿ ನೋಡಿ ಇಲ್ಲಿ ಚಂದ್ರ ಫುಲ್ಲು ಭೂಮಿನೂ ಮತ್ತು ಸೂರ್ಯನೂ ಆವರಿಸ್ಕೊಂಡ್ಬಿಟ್ಟಿದ್ದಾನೆ. ಯಾವಾಗ ಚಂದ್ರ ಭೂಮಿನೂ ಮತ್ತು ಸೂರ್ಯನ ಆವರಿಸ್ಕೊತಾನೋ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತಂತೆ ಈ ಭೂಮಿಯಲ್ಲಿ, ಹಂಗೆ ಹೇಳ್ತಾರೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಈಗ ಸೂರ್ಯಗ್ರಹಣ ಚಂದ್ರಗ್ರಹಣ ಆದರೆ ಮನೇಲಿರೋ ಎಲ್ಲ ವಸ್ತುಗಳನ್ನ, ಊಟದ ಸಾಮಾನಾಗಿರಲಿ, ನೀರೇನ ಸ್ಟೋರೇಜ್ ಮಾಡಿರಲಿ, ಅದನ್ನೆಲ್ಲ ಚೆಲ್ತಾ ಇದ್ರಲ್ಲ. ಆ ಏನಕ್ಕಂದರೆ ಅವಾಗ ಸೂರ್ಯನ ಎನರ್ಜಿ ಯಾವಾಗಿರಲ್ವೋ ಅರ್ತ್ ಮೇಲೆ, ಅಂದರೆ ಭೂಮಿ ಮೇಲೆ, ಅವಾಗ ಎಲ್ಲಾದ್ರ ಮೇಲೂ ನೆಗೆಟಿವ್ ಎನರ್ಜಿ ಬರುತ್ತೆ ಅಂತ ಹಾಗೆ ಮಾಡ್ತಾರೆ. ಇದರಿಂದ ನಮ್ಮ ಫಿಸಿಕಲ್ ಪಾರ್ಟ್ಗೆ ಏನು ಎಫೆಕ್ಟ್ ಆಗಲ್ಲ, ಆದರೆ ಡೈರೆಕ್ಟಾಗಿ ನೋಡಬಾರ್ದು ಇದು ನಡೀತಾ ಇರುವಾಗ. ಆದರೆ ಗ್ಲಾಸಸ್ ಯೂಸ್ ಮಾಡಿದ್ರೆ ಏನಾಗಲ್ಲ. ಆದರೆ ಮಾತ್ರ ಯು ಎಸ್ ಅಲ್ಲಿ ತುಂಬ ಕ್ರೇಜ್ ಇದೆ ಇದಕ್ಕೆಲ್ಲ. ಸೊ ಎಲ್ಲರೂ ಸ್ಪೆಕ್ಸ್ ತೊಗೊಂಡಿದ್ರು, ಆಮೇಲೆ ಎಲ್ಲರೂ ಲೈಕ್ ಫೀಲ್ಡ್ಗೆ ಹೋಗ್ಬಿಟ್ಟು ನೋಡ್ತಾ ಇದ್ರು, ಎಲ್ಲರೂ ಅಟೆಂಡ್ ಮಾಡಿದರು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ. ಇಲ್ಲೊಂದು ಸ್ವಲ್ಪ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೀನಿ, ಯಾವ್ಯಾವ ಸ್ಟೇಟಲ್ಲಿ ಎಷ್ಟೆಷ್ಟು ಚಂದ್ರ ಆವರಿಸ್ಕೊಂಡಿದ್ದ ಅಂತ ಭೂಮಿನ ಮತ್ತು ಸೂರ್ಯನ. ಇದು ನಾಲ್ಕು ನಿಮಿಷ ಇಪ್ಪತ್ತೆಂಟು ಸೆಕೆಂಡ್ಸ್ ಮಾತ್ರ ನಡೆದಿದೆ. ಸೊ ಈ ನಾಲ್ಕು ನಿಮಿಷ ಇಪ್ಪತ್ತೆಂಟು ಸೆಕೆಂಡ್ಸು ಚಂದ್ರ ಭೂಮಿನ ಮತ್ತು ಸೂರ್ಯನ ಆವರಿಸ್ಕೊಂಡಿದ್ದ ಕಂಪ್ಲೀಟಾಗಿ. ಇಲ್ಲೊಂದು ಸ್ವಲ್ಪ ಕ್ಲಿಪ್ಸ್ ಹಾಕಿದ್ದೀನಿ, ಈ ಥರ ಕಾಣಿಸುತ್ತೆ ಯಾವಾಗ ಚಂದ್ರ ಬಂದು ಸೂರ್ಯನ ಮತ್ತು ಭೂಮಿನ ಆವರಿಸ್ಕೊಂಡಾಗ. ನೋಡಿ ನೋಡಿ ಫುಲ್ಲು ಡಾರ್ಕ್ ಆಗಿಬಿಡುತ್ತೆ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ.
ಈ ಥರ ಕಾಣಿಸುತ್ತೆ. ಈ ಸೋಲಾರ್ ಎಕ್ಲಿಪ್ಸ್ ಯು ಎಸ್ ಅಲ್ಲಿ ಸೆವೆನ್ ಇಯರ್ಸ್ ಆದಮೇಲೆ ನಡೀತಾ ಇದೆ ಅಂತೆ. ಸೊ ಈ ಈ ಪರ್ಟಿಕ್ಯುಲರ್ ಸೋಲಾರ್ ಎಕ್ಲಿಪ್ಸು ಮೆಕ್ಸಿಕೋಯಿಂದ ಮತ್ತು ಯು ಎಸ್ ಅಲ್ಲಿ ಸಮ್ ಪಾರ್ಟ್ ಆಫ್ ಸ್ಟೇಟ್ಸಲ್ಲಿ ಮಾತ್ರ ನಡೆದಿದೆ. ಅದಾದಮೇಲೆ ಕೆನಡಾಗೆ ಹೋಗಿದೆ.
ಇದ್ದಾಗ ಫುಲ್ಲು ಡಾರ್ಕ್ ಆಗಿಬಿಟ್ಟಿತ್ತು. ಫುಲ್ ಡಾರ್ಕ್ ಆಗಿ ಏನೋ ಲೈಕ್ ಸ್ವಲ್ಪ ಡಾರ್ಕ್ ಆಗಿಬಿತ್ತು. ಆಮೇಲೆ ಎಲ್ಲರೂ ಸ್ಪೆಕ್ಸ್ ಅಂದರೆ ಒಂದು ಸ್ಪೆಸಿಫೈಡ್ ಸ್ಪೆಸ್ ಸ್ಪೆಕ್ಸ್ ಇರುತ್ತಲ್ವ, ಅದನ್ನು ಯೂಸ್ ಮಾಡಿದರು. ನನಗೆ ಆಲ್ರೆಡಿ ಒಂದು ಸೋಡಾ ಬುಡ್ಡಿ ಇದೆ, ಅದಕ್ಕೆ ಅದ್ರ ಜೊತೆನೇ ಹಾಕ್ಕೊಂಡು ನೋಡಿದ್ದೆ. ಅಷ್ಟೇ ಇವತ್ತಿನ.